ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರ್ವಾಡಿ ಶುಗರ್ ಫ್ಯಾಕ್ಟರಿ ಏನ್ ಬರ್ತಾ ಇದೆ, ಇಲ್ಲಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಈ ಫ್ಯಾಕ್ಟರಿಗೆ ಸುಮಾರು ಎರಡು ನೂರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಕಬ್ಬಿನ ಲೋಡನ್ನ ತುಂಬಿಕೊಂಡು ಬಂದಿರತಕ್ಕಂತಹ ಗಾಡಿಗಳಿಗೆ ರೈತ ಸಂಘಟನೆಯ ಮುಖಂಡರುಗಳು ಬೆಂಕಿ ಇಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ದೊಡ್ಡ ಗಲಾಟೆ ನಿರ್ಮಾಣವಾಯಿತು, ಕಲ್ಲು ತೂರಾಟ ಕೂಡ ಆಗಿದೆ. ಕಲ್ಲು ತೂರಾಟದಲ್ಲಿ ಹಲವರಿಗೆ ಗಾಯಗಳಾಗಿದ್ದಾವೆ. ವಿಶೇಷವಾಗಿ ಎಸ್ ಪಿ ಅವರಿಗೂ ಕೂಡ ಗಾಯ ಆಗಿದೆ, ಅಡಿಷನಲ್ ಎಸ್ ಪಿ ಅವರಿಗೆ ಅನ್ನುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇವರನ್ನ ಅಲ್ಲಿ ಸ್ಥಳೀಯ ಮಹಾಲಿಂಗಪುರದ ಆಸ್ಪತ್ರೆಗೆ ದಾಖಲು ಮಾಡಿ ನಂತರ ಹೆಚ್ಚಿನ ಉಪಚಾರಕ್ಕಾಗಿ ಬಾಗಲಕೋಟೆ ಆಸ್ಪತ್ರೆಗೆ ತಲುಪಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಸರ್ಕಾರ ಏನು ಮೂರು ಸಾವಿರದ ಮುನ್ನೂರು ರೂಪಾಯಿಯನ್ನ ಏನು ರೇಟ್ ಫಿಕ್ಸ್ ಮಾಡಿತ್ತು, ಆ ಒಂದು ಸಂದರ್ಭಕ್ಕೆ ನಾವು ಮೂರು ಸಾವಿರದ ಮುನ್ನೂರು ರೂಪಾಯಿಯನ್ನ ಕೊಡ್ತೀವಿ ಅನ್ನೋ ಕಾರಣಕ್ಕಾಗಿ ಈ ಗಾಡಿಗಳನ್ನ ಕರೆತರಲಾಗಿತ್ತು. ಕಬ್ಬು ನುರಿಸುವ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಏನು ಸೋಮಯ್ಯ ಗ್ರೂಪ್ಗೆ ಸೇರಿರ್ತಕ್ಕಂತ ಶುಗರ್ ಫ್ಯಾಕ್ಟರಿ ಇದು. ಇಲ್ಲಿ ವಾಹನಗಳನ್ನ, ಟ್ರ್ಯಾಕ್ಟರ್ಗಳನ್ನ, ಕಬ್ಬಿನ ಲೋಡ್ಗಳನ್ನ ತರಲಾಗಿತ್ತು. ಆದರೆ ಅನ್ನದಾತನ ಆಕ್ರೋಶಕ್ಕೆ ಎಲ್ಲಾ ಟ್ರ್ಯಾಕ್ಟರ್ಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ ಅನ್ನುವಂತಹ ಮಾಹಿತಿ ಕೇಳಿ ಬರ್ತಾ ಇದೆ. ಸ್ಥಳದಲ್ಲಿ ಪೊಲೀಸರು ಬಿಡಾರ ಬಿಟ್ಟಿದ್ರು ಸಹ ರೈತನ ಆಕ್ರೋಶಕ್ಕೆ ಸುಮಾರು ನಲವತ್ತರಿಂದ ಐವತ್ತು ಸೈಕಲ್ ಮೋಟರ್ಗಳು ನಜ್ಜುಗೊಜ್ಜಾಗಿದ್ದಾವೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಡಿಷನಲ್ ಎಸ್ ಪಿ ಅವರಿಗೂ ಕೂಡ ಗಾಯಗಳಾಗಿದ್ದಾವೆ. ಅದಲ್ಲದೆ ಸ್ಥಳೀಯವಾಗಿ ಅನೇಕ ರೀತಿಯ ಜನರಿಗೆ ಗಾಯಗಳಾಗಿದ್ದಾವೆ. ಈಗ ಅಲ್ಲಿ ಲೋಕಲ್ ಆಗಿರ್ತಕ್ಕಂತ ವಿಠಲ್ ಹೊಸಮನಿ ಅಂತಕ್ಕಂಥವ್ರಿಗೂ ಕೂಡ ಗಾಯಗಳಾಗಿ ಅವರು ಕೂಡ ಸ್ಥಳೀಯ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ರೈತನ ಸಿಟ್ಟು ನೆತ್ತಿಗೇರಿದರೆ ಏನೆಲ್ಲ ಆಗುತ್ತದೆ ಅನ್ನುವಂಥದ್ದನ್ನ ರೈತ ತೋರಿಸಿಕೊಟ್ಟಿದ್ದಾನೆ. ಸರ್ಕಾರ ನಿಗದಿ ಮಾಡಿದ ಮೂರ್ ಸಾವಿರದ ಮುನ್ನೂರು ರೂಪಾಯಿಗಿಂತಲೂ ನಮಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ಬೇಕಂತೇಳಿ ಬಾಗಲಕೋಟೆಯ ರೈತರು, ರೈತ ಸಂಘದ ಪದಾಧಿಕಾರಿಗಳು ಬೃಹತ್ ಹೋರಾಟಗಳನ್ನ ಮಾಡಿದ್ರು. ತಾವೆಲ್ಲರೂ ನೋಡ್ಬೋದು, ರಸ್ತೆಗಳನ್ನ ತಡೆದಿದ್ರು. ಆದರೂ ಕೂಡ ಸಮೀರ್ವಾಡಿ ಫ್ಯಾಕ್ಟರಿಯ ಏನ್ ಆಡಳಿತ ಮಂಡಳಿ ಇದೆ, ಇವರು ಒಂದು ಹೆಜ್ಜೆ ಮುಂದೆ ಹೋಗಿ ಕಬ್ಬಿನ ಉರಿಸಲಿಕ್ಕೆ ಪ್ರಯತ್ನ ಪಟ್ಟಿದ ಕಾರಣ ಇವತ್ತು ರೈತನ ಆಕ್ರೋಶ ಮುಗಿಲು ಮುಟ್ಟಿದೆ ಅಂತ ಹೇಳಬೇಕು. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಸಂಘರ್ಷ ನ್ಯೂಸ್ ಕಲೆ ಹಾಕ್ತಾ ಇದೆ. ಸದ್ಯದ ಮಟ್ಟಿಗೆ ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದ್ದು, ಎರಡು ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಬೆಂಕಿಗೆ ಆಹುತಿ ಆಗ್ತಾ ಇದ್ದಾವೆ. ನಲವತ್ತರಿಂದ ಐವತ್ತು ಸೈಕಲ್ ಮೋಟರ್ಗಳನ್ನ ಸುಡಲಾಗಿದೆ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಸಾಕಷ್ಟು ಕಲ್ಲು ತೂರಾಟಗಳು ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗಿದ್ದಾವೆ. ವಿಶೇಷವಾಗಿ ಎಸ್ ಪಿ ಅವರಿಗೆ ಕೂಡ ಗಾಯ ಆಗಿದೆ, ಅಡಿಷನಲ್ ಎಸ್ ಪಿ ಅವರಿಗೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ.
ಉರಿ ಹಚ್ಚಿದ್ರಲ್ಲ ಪೆಟ್ರೋಲ್ ಗಜ್ಜೆ.
ಇದು ಹಚ್ಕೊಳಲ್ಲ.